ಚಪಾತಿಗೆ ಹಾಗೆ ದೋಸೆಗೆ ಹಾಗೆ ನೀವು ಯಾವುದಕ್ಕೆ ಹಾಕೊಂಡು ತಿಂದ್ರೂ ಅಷ್ಟು ಟೇಸ್ಟಿ ಕೊಡೋ ಡಯೆಟ್ ಫುಡ್ ಅಂದರೆ ಅದು ಬೆಂಡೆಕಾಯಿ. ಬೆಂಡೆಕಾಯಿಂದ ತುಂಬ ಥರ ಗ್ರೇವಿ ಮಾಡ್ಕೋತೀವಿ, ಪಲ್ಯ, ಗೊಜ್ಜು ಆ ಥರ ಎಲ್ಲ ಮಾಡ್ಕೋತೀವಿ. ಬಟ್ ಈ ಥರದ್ದು ಒಂದ್ಸಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಚಪಾತಿಗಂತೂ ಸೂಪರ್ ಕಾಂಬಿನೇಷನು. ನಾನು ದೋಸೆಗೆ ಮಾಡ್ಕೊಂಡಿದ್ದೆ, ನೀವು ಒಂದ್ಸಲಿ ದೋಸೆಗೆ ಟ್ರೈ ಮಾಡಿ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ನೋಡೋಣ. ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಬೆಂಡೆಕಾಯಿನ ಗೊಜ್ಜನ್ನ ಹೇಗೆ ಮಾಡೋದು ನೋಡೋಣ. ಬೆಂಡೆಕಾಯಿ ತೊಗೊಂಡಿದ್ದೀನಿ ಅರ್ಧ ಹಾಫ್ ಕೆ ಜಿ ನಾನು. ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡು ಅದನ್ನು ಎಣ್ಣೆ ಹಾಕಿ ಬಾಣಲಿಲಿ ಫ್ರೈ ಮಾಡ್ಕೋತೀನಿ. ನೀಟಾಗಿ ಫ್ರೈ ಮಾಡಿಕೊಂಡ್ರೆ ನಿಮಗೆ ಲೋಳೆ ಎಲ್ಲ ಹೋಗುತ್ತೆ. ನೀಟಾಗಿ ಫ್ರೈ ಮಾಡಿಕೊಂಡು ಎಣ್ಣೆಲಿ ಅದು ಗೊತ್ತಾಗತ್ತೆ ನಿಮಗೆ, ಫ್ರೈ ಮಾಡ್ತಾ ಮಾಡ್ತಾ ಅಂಟೆಲ್ಲ ಹೋಗ್ತಾ ಇರುತ್ತೆ. ಸೊ ಹಾಗೆ ನೀಟಾಗಿ ನೀವು ಸ್ವಲ್ಪ ಆಯಿಲ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಮಾಡ್ಕೋತಾನೆ ನೀವು ಅದನ್ನು ಫ್ಲೇಮ್ನ ಸ್ವಲ್ಪ ಲೋಲೆ ಮಾಡ್ಕೊಳ್ಳಿ, ಯಾಕಂದರೆ ಹೈ ಫ್ಲೇಮಲ್ಲಿ ಸೀದೋಗುತ್ತೆ. ಸೊ ನಂತರ ನಾನು ಮಿಕ್ಸಿ ಜಾರಿಗೆ ಈರುಳ್ಳಿ, ಹುಣಸೆಹಣ್ಣು, ಟೊಮೆಟೊ, ಕೊತ್ತಂಬರಿ, ಜೀರಿಗೆ, ಖಾರದ ಪುಡಿ, ಸಾಂಬಾರು ಪುಡಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಒಂದು ಬಾಣಲಿ ತೊಗೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಹಾಗೆ ಕರಿಬೇವು, ಈರುಳ್ಳಿ ಎಲ್ಲನೂ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ನೀವು ಸಣ್ಣದಾಗಿ ಹೆಚ್ಚಿಟ್ಕೋಬೋದು, ಇಲ್ಲಾಂದರೆ ಉದ್ದುದ್ದಾಗಿ ಮಾಡಿ ಸ್ಲೈಸಾಗಿ ಕಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ನಾವು ರುಬ್ಬಿರುವಂತಹ ಮಸಾಲೆನ ನೀಟಾಗಿ ಒಗ್ಗರಣೆಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನಂತರ ನೀವು ಬೇಕಾದರೆ ನೀರನ್ನ ಆ್ಯಡ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿಗೆ ತೊಗೋಬೋದು. ಇಲ್ಲ ನಿಮಗೆ ಗ್ರೇವಿ ಥರ ಬೇಡ, ಫ್ರೈ ಥರ ನೀಟಾಗಿ ಪಲ್ಯ ಥರನೇ ಇರಲಿ ಅಂತ ಹೇಳಿದ್ರೆ ನೀವು ನೀರು ಹಾಕುವಂಥ ಅವಶ್ಯಕತೆ ಇರಲ್ಲ, ಹಾಗೆ ನೀವು ಡ್ರೈ ಮಾಡ್ಕೋಬೋದು. ಸ್ವಲ್ಪ ನಾನೀಗ ಉಪ್ಪನ್ನ ಆ್ಯಡ್ ಮಾಡ್ಕೊಂಡು ಈಗ ನೀಟಾಗಿ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಯಾವಾಗಲೂ ಹಸೆ ಮಸಾಲೆ ಯಾವಾಗಲೂ ಎಣ್ಣೆಲಿ ನೀಟಾಗಿ ಫ್ರೈ ಆಗಬೇಕು. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೋತೀನಿ. ಇದು ನೀಟಾಗಿ ಸ್ವಲ್ಪ ಗಟ್ಟಿ ಆಗೋ ತನಕ ಕುದಿಸ್ಕೋಬೇಕು. ಗಟ್ಟಿ ಆದರೆ ಕನ್ಸಿಸ್ಟೆನ್ಸಿ ನಿಮಗೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ನಂತರ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ನಾನು ಫೈವ್ ಮಿನಿಟ್ಸ್ ಅಷ್ಟು ಬೇಯಿಸ್ಕೊಳ್ಳೋಣ. ಬೆಂಡೆಕಾಯಿ ಎಲ್ಲ ಇಷ್ಟಪಡೋರು ಪ್ಲೀಸ್ ಒಂದ್ಸಲ ಈ ಥರ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಕೆಳಗಡೆ ತಳ ಬಿಡ್ತಾ ಇದೆ. ಸೊ ಇವಾಗ ಅದು ಗ್ರೇವಿ ಕನ್ಸಿಸ್ಟೆನ್ಸಿ ಸೂಪರಾಗಿದೆ ಅಂತ. ನಂತರ ಇದನ್ನು ಫ್ರೈ ಮಾಡ್ಕೊಂಡಿರೋಂತಹ ಬೆಂಡೆಕಾಯಿನ ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡು ಅದು ಗೊತ್ತಾಗುತ್ತೆ ನಿಮಗೆ ಕನ್ಸಿಸ್ಟೆನ್ಸಿ. ಈಗ ಗೊತ್ತಾಗುತ್ತೆ ನೋಡಿ. ಚಪಾತಿಗಾದರೆ ಈ ಥರ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಇಲ್ಲ ನೀವು ದೋಸೆಗೆ ಮಾಡ್ಕೋತೀವಿ ಅಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡು ಮೊದಲೇ ಅದನ್ನು ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿ ತೊಗೋಬೋದು. ಇದನ್ನು ಇವಾಗ ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಸ್ವಲ್ಪ ಬೇಯೋ ತನಕ, ಯಾಕಂದರೆ ಬೆ ನಾವು ಬೆಂಡೆಕಾಯಿಗೆ ಉಪ್ಪು ಏನೂ ಹಾಕಿಲ್ಲ ಅಲ್ವಾ, ಸೊ ನಾವು ಈ ಮಸಾಲೆನಲ್ಲೇ ಅದು ಅದು ಮಿಕ್ಸ್ ಆಗಿ ಮಸಾಲೆ ಹೊಂದ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ನಾವು ಇದನ್ನು ಹಾಕೊಂಡು ಸ್ವಲ್ಪ ನೀರನ್ನ ಹಾಕ್ಕೋಬೇಕು. ನಾನು ಗ್ರೇವಿ ಕನ್ಸಿಸ್ಟೆನ್ಸಿಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಾನು ತೆಳುನೇ ಮಾಡ್ಕೋತಾ ಇದ್ದೀನಿ. ನೀವು ಎಷ್ಟೇ ಈ ಥರ ತೆಳು ಹಾಕಿ ನೀರು ಮಾಡ್ಕೊಂಡ್ರು ನೀವು ಲಾಸ್ಟಲ್ಲಿ ಎಂಡಲ್ಲಿ ಫೈವ್ ಮಿನಿಟ್ಸ್ ಕುದಿಸ್ತೀರಲ್ವ, ಅವಾಗ ಆಟೋಮೆಟಿಕಲಿ ಅದು ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ರೆಡಿಯಾಗಿರುತ್ತೆ. ಸೊ ನನಗಿಷ್ಟು ಸಾಕಾಗಿತ್ತು. ಸೊ ನಾನು ಇಷ್ಟು ಹಾಕ್ಬಿಟ್ಟು ನೀಟಾಗಿ ಇನ್ನೊಂದ್ಸಲ ಲಿಡ್ನ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಅಷ್ಟು ಬಿಡ್ತೀನಿ.
ಬೆಂಡೆಕಾಯಿ ಯಾವಾಗಲೂ ಅಷ್ಟೇ, ಬೆಂಡೆಕಾಯಿ ಅನ್ನೋದು ಒಂಥರ ಡಯೆಟ್ ಫುಡ್ ಥರ. ಯಾರ್ಯಾರು ಶುಗ್ ಶುಗರ್ ಇರೋರು ತಿಂತಾರೆ, ಶುಗರ್ ಇಲ್ಲ ಶುಗರು ಹಾಗೆ ಡಯೆಟ್ ಕನ್ಸಿಸ್ಟೆನ್ಸಿ ಇರೋರು ತಿಂದರೆ ಭಾರಿ ಒಳ್ಳೆಯದು. ನಿಮಗೆ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಹಾಗೆ ಡಯೆಟ್ ಇರೋರು, ಡಯೆಟ್ ಮಾಡಿರೋರಿಗೆ ಇದು ಒಳ್ಳೆ ರೆಸಿಪಿ ಅಂತ ಹೇಳ್ತೀನಿ. ನೋಡಿ, ರೆಡಿಯಾಗಿದೆ ಇವಾಗ. ನೋಡಿ, ನಾನು ಫಸ್ಟು ತೋರಿಸ್ತಿರೋ ನಿಮಗೆ ಫೋಟೋಗೂ ಈಗ ಒಂದು ಹತ್ತು ನಿಮಿಷ ಬಿಟ್ಟು ನೋಡೋದಕ್ಕೂ ನಿಮಗೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ ಆಗಿ ಹೇಗೆ ಬಂದಿದೆ ಅಂತೆ. ಚಪಾತಿಗೆ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕು ಹಾಗೆ ಶೇರ್ ಮಾಡಿ. Thank for the watching.